ದೂರು ನೀಡಲು ಹೋದ ವಿವಾಹಿತ ಮಹಿಳೆಯನ್ನೇ ಬಲೆಗೆ ಬೀಳಿಸಿಕೊಂಡ ಪೊಲೀಸ್ ಅಧಿಕಾರಿ. ಹೌದು, ವಿಜಯಪುರ ಜಿಲ್ಲೆಯ ಆಲ್ಮೇಲದಲ್ಲಿ ಗೃಹಿಣಿ ಅನುರಾಧ ಅವರು ಪಿಎಸ್ಐ ಮನೋಹರ್ ಕಂಚಗಾರ್ ಅವರೊಂದಿಗೆ ಸೇರಿ ತಮ್ಮ ಪತಿ ಭೀಮಾಶಂಕರ್ ಹಾಗೂ ಅವರ ಕುಟುಂಬಕ್ಕೆ ಕಿರುಕುಳ ನೀಡ್ತಾ ಇರುವಂತಹ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹತ್ತು ವರ್ಷದ ಹಿಂದೆ ಮದುವೆಯಾಗಿದ್ದ ದಂಪತಿಗೆ ಓರ್ವ ಮಗ ಕೂಡ ಇದ್ದಾನೆ. ಐದು ವರ್ಷಗಳ ಹಿಂದೆ ಪೊಲೀಸ್ ಠಾಣೆ ದೂರು ನೀಡಲು ಹೋದಾಗ ಅನುರಾಧ ಹಾಗೂ ಪಿಎಸ್ಐ ಅವರ ಪರಿಚಯ ಆಗಿದ್ದು, ಬಳಿಕ ಇಬ್ಬರು ಸೇರಿ ಗಂಡನ ಕುಟುಂಬಕ್ಕೆ ಹಿಂಸೆ ನೀಡಲು ಆರಂಭಿಸಿದ್ದಾರೆ. ಮಗನ ಹೇಳಿಕೆಯ ಪ್ರಕಾರ ತಾಯಿ ಹಾಗೂ ಪೊಲೀಸ್ ಅಧಿಕಾರಿ ಅನೈತಿಕ ಸಂಬಂಧಕ್ಕೆ ತಾನು ಸಾಕ್ಷಿಯಾಗಿದ್ದು, ತಂದೆ ಎಂದು ಕರೆಯಲು ಒತ್ತಾಯಿಸಿ ಹಿಂಸೆ ನೀಡಲಾಗ್ತಾ ಇದೆ ಅಂತ ಆರೋಪಿಸಲಾಗಿದೆ. ಇದೀಗ ಆ ಕುಟುಂಬ ನ್ಯಾಯಕ್ಕಾಗಿ ಕುಟುಂಬ ಆಗ್ರಹಿಸಿದೆ. ವರದಿ ಶಂಕರಗೌಡ್ ಹಚಡಲ್.
ಹೇಳಿ, ಏನೇನು ಮಾಡ್ತಿದ್ರು?
ನನಗೆ ಅವ್ರಿಗೆ ಅಪ್ಪ ಅಂದಿಲ್ಲ ಅಂತ ನನಗೆ ಎಲ್ಲ ಹೊಡಿತಿದ್ರು.
ಹ್ಞೂ.
ಆಮೇಲೆ ನನಗೆ ಬೂಟಿಂದ ನನ್ನ ಕೈಗೆ ತುಳಿದಿದ್ರು.
ಯಾರವರು?
ಅವರು ಅವರು ಮನೋಹರ್ ಅಂಕಲ್ಲು ತುಳಿದಿದ್ರು ನನಗೆ.
ಹ್ಞೂ.
ಆಮೇಲೆ ನನಗೆ ಅಪ್ಪ ಅಂದಿಲ್ಲ ಅದಕ್ಕೇ ನಂಗೆ ಬರೆಯಲ್ಲ ಹಾಕಿದ್ದಾರೆ.
ಹಾಂ.
ಅದಕ್ಕೆ ಅವರು ಬಂದು ಬಂದು ಮನೆಗೆ ಬಂದು ಬಂದು ಒಯ್ತಿದ್ರು.
ಹ್ಞೂ.
ನನಗೆ ಅವರು ಬರೋದು ಗೊತ್ತೇ ಇರ್ತಿರ್ಲಿಲ್ಲ. ನಾನು ಸ್ಕೂಲ್ಗೆ ಹೋಗ್ತಿದ್ದೆ. ಪಕ್ಕದ ಮನೆ ಅಂಕಲು ನ ಪಕ್ಕದ ಮನೆ ಅಂಕಲ್ ನಮ್ಮ ನಮ್ಮಪ್ಪ ಫ್ರೆಂಡ್ ಅವರು. ಅದಕ್ಕೆ ನನಗೆ ಸಿ ಸಿ ಟಿ ವಿ ತೋರಿಸ್ರಿ ಅಂಕಲ್ ಅಂತ ಹೇಳಿದ್ಕೆ ಸಿ ಸಿ ಟಿ ವಿ ತೋರಿಸಿದಾಗ ಒಂದು ದಿವಸ ಮನೆಗೆ ಕರ್ಕೊಂಬಂದರು. ಇವರೇ ನಿಮ್ಮಪ್ಪ ಅವರಲ್ಲ ಅಂತ ಅಂದಿದ್ಕೆ ನಾನು ನಾನು ಹೇಳ್ದೆ, ಇಲ್ಲ ಇವರೇ, ನಾನು ನಾನೊಬ್ಬ ಅಲ್ಲ, ನಮ್ಮಪ್ಪ ಭೀಮಾಶಂಕರ್ ಪಪ್ಪನೇ ಅಂತ ಹೇಳಿದ್ಕೆ ನಂಗೆ ಜಾಸ್ತಿ ಹೊಡ್ಸಿದ್ರು. ಆದಮೇಲೆ ಹದಿನೈದು ದಿವಸ ಫಿಫ್ಟೀನ್ ಹದಿನೈದು ದಿವಸ ಇಪ್ಪತ್ತು ದಿವಸ ಅವ್ರು.